ಸಂತ್ರಸ್ತೆ ಬಾಲಕಿಗೆ ಭಾವಪೂರ್ಣ ನಮನ ನ್ಯಾಯ ಸಾಧನೆಗೆ ಶ್ರಮಿಸಿದ ಪೊಲೀಸರಿಗೆ ಹಾಗೂ ನ್ಯಾಯಾಂಗಕ್ಕೆ ಅಭಿನಂದನೆ ರಾಯಭಾಗ ತಾಲೂಕಿನಲ್ಲಿ ಬಾಲಕಿಯ ಮೇಲೆ ಕ್ರೌರ್ಯ ಮೆರೆದು ಕೊಲೆ ಮಾಡಿದ ವ್ಯಕ್ತಿಗೆ ನ್ಯಾಯಾಲಯವು ಗಲ್ಲು ಶಿಕ್ಷೆ ಹಾಗೂ ಹತ್ತು ಲಕ್ಷ ರೂಪಾಯಿ ದಂಡ ವಿಧಿಸಿರುವ ಸುದ್ದಿ ತಿಳಿಸು ಮನಸ್ಸಿಗೆ ಸಮಾಧಾನವಾಯಿತು ಪ್ರಕರಣದ ತನಿಖಾ ಅಧಿಕಾರಿಯಾಗಿದ್ದ ಪಿಎಸ್ಐ ಗಿರಿಮಲ್ಲಪ್ಪ ಉಪಾರವರು ಅವರು ಬಾಲಕಿಯ ಮೇಲಾದ ಕ್ರೌರತೆಯನ್ನ ನೆನೆದು ಕಣ್ಣೀರು ಹಾಕಿದ ಘಟನೆ ಮನ ಕಲುಕುವಂತಿತ್ತು ಪೊಲೀಸರ ಮಾನವೀಯತೆ ಸರ್ಕಾರಿ ವಕೀಲರ ನಿಷ್ಠೆ ಹಾಗೂ ನ್ಯಾಯಾಧೀಶರ ಕಠಿಣ ಹತ್ಯೆಗೀಡಾದ ಅಮಾಯಕ ಬಾಲಿಕೆಯ ಆತ್ಮಕ್ಕೆ ಶಾಂತಿ ಸಿಗಲಿದೆ ಎಂಬ ವಿಶ್ವಾಸವಿದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿ ಪ್ರಕರಣ ತನಿಖೆಯಲ್ಲಿ ಶ್ರಮಿಸಿದ ಎಲ್ಲರಿಗೂ ಸಮರ್ಥವಾದ ಒಂದು ಮಂಡಿಸಿದ ವಕೀಲರಿಗೆ ಹಾಗೂ ವಾದ ಮಂಡಿಸಿದ ವಕೀಲರಿಗೆ ಹಾಗೂ ನ್ಯಾಯಯುತ ತೀರ್ಪು ನೀಡಿದ ನ್ಯಾಯಾಧೀಶರಿಗೆ ಮನಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಬಾಲಿಕೆಯ ಮೇಲೆ ನಡೆದ ಅತ್ಯಾಚಾರ ಪ್ರಕರಣ ನೆನೆದು ಕಣ್ಣೀರು ಹಾಕಿದ ಪಿಎಸ್ಐ ಗಿರಿಮಲ್ಲಪ್ಪ ಉಪಾರ್ ನಿನ್ನೆ ಪರಮಾನಂದವಾಡಿ ಗ್ರಾಮದಲ್ಲಿ ಶಿಕ್ಷೆಗೆ ಸಂಭ್ರಮ ನೀಡಿದ ಮನಗಳ ಸಂಗಮ ಕಾರ್ಯಕ್ರಮದ ಆಯೋಜನೆಯಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿ ಬಳಿಕ ಭಾಷಣದಲ್ಲಿ ಭಾವುಕರಾಗಿ ಬಿಕ್ಕಿ ಬಿಕ್ಕಿ ಅತ್ತ ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ್ ಭಾಷಣದ ವೇಳೆ ಆರೋಪಿಯ ಕ್ರೂರತನ ನೆನೆದು ಭಾವುಕರಾಗಿ ಕಣ್ಣೀರು ಹಾಕಿದ ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ್ ಅತ್ಯಾಚಾರ ಪ್ರಕರಣದ ತನಿಖಾಧಿಕಾರಿಯಾಗಿದ್ದ ಗಿರಿಮಲ್ಲಪ್ಪ ಉಪಾರ್ ಸದ್ಯ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಆಗಿ ಕಾರ್ಯನಿರ್ವಹಿಸುತ್ತಿರುವ ಗಿರಿಮಲ್ಲಪ್ಪ ಉಪ್ಪಾರ್ ಅವರು ಬಾಲಿಕಿಯ ಮೇಲೆ ನಡೆದ ಅತ್ಯಾಚಾರ ಘಟನೆ ನೆನೆದು ವೇದಿಕೆ ಮೇಲೆ ಕಣ್ಣೀರು ಹಾಕಿದ ಘಟನೆ ನಡೆದಿದೆ ಕರ್ತವ್ಯ ಮಾಡಬೇಕಾದ್ರೆ ಸುಮಾರು ಸೊ ಮೊದಲಿಗೆ ಈ ಒಂದು ಶಿಕ್ಷೆ ಅಲಿಕೆ ಈ ಪೊಲೀಸ್ ಇಲಾಖೆ ನ್ಯಾಯಾಂಗ ವ್ಯವಸ್ಥೆ ಮತ್ತು ಈ ಸಮಾಜಕ್ಕೆ ನನ್ನ ವೈಯಕ್ತಿಕವಾಗಿ ಮತ್ತು ಪೊಲೀಸರ ತುಂಬದವಾದ ಧನ್ಯಗಳನ್ನು ಸಲ್ಲಿಕೆ ಇಷ್ಟಪಡ್ತೀನಿ ಅದರ ಜೊತೆಗೆ ಇಲ್ಲಿ ನಿಲ್ಲದಂತ ಎಲ್ಲ ಜನರಿಗೆ ನನ್ನ ಈ ಒಂದು ವೇದಿಕೆ ಮೂಲಕ ತಿಳಿಸಿದೇನಪ್ಪಾ ಅಂದ್ರೆ ಯಾಕೆ ಈ ಮನಸ್ಥಿತಿಗಳು ಸಮಾಜದಲ್ಲಿ ಹುಡುಕೋತಾ ಇದಾವೆ ಯಾಕೆ ಈ ಒಂದು ಸಂಕುಚಿತ ಮನೋಭಾವನೆಗಳು ಬರ್ತಾ ಇದಾವೆ ಉದಾಹರಣೆ ಸ್ವಲ್ಪ ವಿಚಾರ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ ಏನಾಗ್ತಿದೆ ಅಂದ್ರೆ ಇತ್ತೀಚಿನ ಈ ದುಡಿಮೆಯ ವಿಚಾರದಲ್ಲಿ ಇತ್ತೀಚಿನ ಈ ಗಳಿಕೆಯ ವಿಚಾರಕ್ಕೆ ನಾವೆಲ್ಲ ಬೆನ್ನ ನಮ್ಮ ಮಕ್ಕಳು ಯಾವ ರೀತಿ ಬೆಳೀತಿದ್ದಾರೆ ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ ನಮ್ಮ ಮಕ್ಕಳನ್ನ ಯಾರ ಹಾದಿ ತರ್ತಾರ ಅನ್ನೋ ನಾವೆಲ್ಲ ಮರಿತಾ ಇದೀವಿ ಎಲ್ಲಿ ತರ ನಾವು ಅಂದ್ರೆ ದಿನ ಬೆಳಗ್ಗೆ ಎದ್ದು ನಾವು ಸ್ನಾನ ಮಾಡಿಕೊಂಡು ಬಟ್ಟೆ ಹಾಕೊಂಡು ಹೊರಗಡೆ ಬಂದ್ರೆ ರಾತ್ರಿ ಮನೆ ಹತ್ತು ಹತ್ತೊಂಬತ್ತು ಗಂಟೆಗೆ ಈಗಿನ ಎಲ್ಲಾ ಗಂಡು ಮಕ್ಕಳು ಯಾಕಂತ ಕೇಳಿದ್ರೆ ದುಡಿಮೆ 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 ಎಷ್ಟು ದುಡಿತಾ ಇದೀವಿ ಅಂದ್ರೆ ನಾವು ನಾವು ಜನ್ಮ ಕೊಟ್ಟಿರುವಂತಹ ಮಕ್ಕಳು ಯಾವ ಮಾರ್ಗದಲ್ಲಿ ಬೆಳೀತದ ಯಾವ ಸಂಸ್ಕಾರದಲ್ಲಿ ಬೆಳೀತದ ಯಾವ ರೀತಿ ಬೆಳೀತದ ಅನ್ನೋ ಪದ್ನೆ ಕೂಡ ಇಲ್ಲದೆ ನಾವೆಲ್ಲ ಇವತ್ತು ಗಳಿಗೆಗೆ ಬೆಳೆ ಬಿಟ್ಟಿದೀವಿ ಆ ಗಳಿಕೆ ಯಾಕೆ ಮಾಡ್ತಾ ಇದೀವಿ ಆ ಗಳಿಕೆ ಯಾರಿಗೋಸ್ಕರ ಮಾಡ್ತಾ ಇದೀವಿ ನಾವು ನಮ್ದೇ ಆದಂತ ಕುಟುಂಬ ಸಹ ನಾವು ಹೊರತು ಬಿಟ್ಟು ಬೆಂದ ಇದೀವಿ ಸೊ ಹಿಂಗಾಗಿ ಏನಾಗ ಸಮಾಜ ಸಂಸ್ಕಾರ ಬಿಟ್ಟು ಗಳಿಕೆಗೆ ಸಂಸ್ಕಾರ ಬಿಟ್ಟು ಹಾಳಾಗ್ಲಿಕ್ಕೆ ಪ್ರಾರಂಭ ಆಗ್ತಾ ಇದೆ ಈ ಘಟನೆ ನ ಏನಾಗ್ತದೆ